ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಎರಡು ಬೇಡಿಕೆಯನ್ನ ನಾನು ಈ ಸಂದರ್ಭದಲ್ಲಿ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ನಾಡು ಸಾಕಷ್ಟು ಸಂತರಿಗೆ, ಸಾಕಷ್ಟು ಹೋರಾಟಗಾರರಿಗೆ, ಸಾಕಷ್ಟು ಸಾಧಕರಿಗೆ ಏನು ಹುಟ್ಟನ್ನ ಕೊಟ್ಟಿರ್ತಕ್ಕಂಥ ಒಂದು ನಾಡಿದು. ಅದರಲ್ಲಿ ನಾವೇನು ಈ ಕಾರ್ಯಕ್ರಮನ ಇಲ್ಲಿ ಮಾಡ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಮ ಪ್ರಭುವರ ಒಂದು ಜನ್ಮ ಏನು ಶಿಕಾರಿಪುರದ ಬೆಳ್ಳಿಗಾವಿಯಲ್ಲಿ ಆಗಿದೆ. ಈ ಫ್ರೀಡಂ ಪಾರ್ಕಿಗೆ ಅಲ್ಲಮ ಪ್ರಭುವರ ಹೆಸರನ್ನ ನೀವು ಇಡಬೇಕು ಅಂತೇಳಿ ನಾನು ಮನಪೂರ್ವಕವಾಗಿ ನಮ್ಮ shivamogga ಜನತೆ ಪರವಾಗಿ ತಮ್ಮಲ್ಲಿ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನೀವು ಅದನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ, ಯಾಕೆಂದ್ರೆ ಅಲ್ಲಮ ಪ್ರಭುವರು ಇವತ್ತಿನ ನಮ್ಮ ಜೀವನಕ್ಕೆ ಬಹಳ ಅವರ ವಚನದಲ್ಲಿ ನಮಗೆ ಬಹಳ ಒಂದು ಮಾರ್ಗದರ್ಶನವನ್ನ ಕೊಟ್ಟಿರ್ತಕ್ಕಂಥ ಸಾಕಷ್ಟು ಸಂತರಲ್ಲಿ ಅವರು ಬಹಳ ಉನ್ನತ ಸ್ಥಾನದಲ್ಲಿದ್ದಾರೆ ಅಂತಕ್ಕಂಥದ್ದನ್ನ, ಅದಕ್ಕೆ ನಾನು shivamogga ಜಿಲ್ಲೆ ಜನತೆ ಪರವಾಗಿ ಒಬ್ಬ ಉಸ್ತುವಾರಿ ಸಚಿವನಾಗಿ ಅವರಿಗೆ ಈ ಫ್ರೀಡಂ ಪಾರ್ಕಿಗೆ ನೀವು ಆ ಗೌರವನ ಕೊಡಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತನ್ನ ಮುಗ್ಸಕ್ಕಿಂತ ಮುಂಚೆ ನಾವು ಚುನಾವಣೆ ಪೂರ್ವಕವಾಗಿ ನಮಗೆಲ್ಲರಿಗೂ ಕೂಡ ಎರಡು ಕಣ್ಣು, ಒಂದು ಸನ್ಮಾನ್ಯ ಸಿದ್ದರಾಮಯ್ಯವರು, ಒಂದು ಮಾನ್ಯ DK Shivakumar ಸಾಹೇಬರು. ನಾವು ಹೋದ ವರ್ಷ ಚುನಾವಣೆ ಪೂರ್ವಕವಾಗಿ ಮಲೆನಾಡಿನ ಜನ ಆಕ್ರೋಶ ಅಂತೇಳಿ ಮಲೆನಾಡು ಭಾಗದ ಏನು ರೈತರು ನಮ್ಮ ಸಂಕಷ್ಟದಲ್ಲಿದ್ದೀವಿ. ಈ ಫಾರೆಸ್ಟ್ ಜಮೀನು ಇರ್ಬೋದು, ಶರಾವತಿ ಮುಳುಗಡೆಯವರು ಇರ್ಬೋದು, ಅರಣ್ಯದಲ್ಲಿ ಯಾರ್ಯಾರು ಸಾಗುವಳಿಯನ್ನ ಮಾಡ್ಕೊಂಡು ಬಂದಿದ್ದಾರೆ, ಆ ಹೋರಾಟವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಕೂಡ ಬಂದು ನಮಗೆ ಶಕ್ತಿಯನ್ನ ಕೊಟ್ರಿ, ವಿಶ್ವಾಸವನ್ನ ಕೊಟ್ರಿ. ಇವತ್ತು ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಜನರು ಏನು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ, ಆ ಸಂಪೂರ್ಣವಾಗಿರ್ತಕ್ಕಂಥ ಸಂಕಷ್ಟದಲ್ಲಿರ್ತಕ್ಕಂಥ ರೈತರು, ಬಡವರು, ಅವರಿಗೆ ಶಾಶ್ವತವಾಗಿ ಪರಿಹಾರವನ್ನ ಕೊಟ್ಟು ಹಕ್ಕು ಪತ್ರವನ್ನ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ತಾವು ತಗೊಳ್ಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲರ ರೈತರ ಪರವಾಗಿ, ಈ ಕಡೆ ಭಾಗದ ಜನರ ಪರವಾಗಿ, ಕರಾವಳಿ ಭಾಗದಲ್ಲಿ ಅದು ಕಾರವಾರ ಇರ್ಬೋದು, ಉಡುಪಿ ಇರ್ಬೋದು, ಮಂಗಳೂರು, ಚಿಕ್ಕಮಗಳೂರು, ಈ ಕಡೆ ಭಾಗದ ಸಂತ್ರಸ್ತರು ನಾವೇನಿದೀವಿ, ಯಾವತ್ತು ಕೂಡ ಕಾಡನ್ನ ಏನಲ್ಲಿ ಬೆಳೆದು ಹೊಟ್ಟೆಗೆ ಪಾಡಿಗೋಸ್ಕರ ನಾವು ದುಡಿತಾ ಇದ್ದೀವಿ, ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನ ನಮ್ಮ ರಾಜ್ಯದ ಸರ್ಕಾರದಿಂದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಮನವಿಯನ್ನ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಇಷ್ಟೇ ಹೇಳೋದು, ಈ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಶಿಕ್ಷಣ ಸಚಿವನಾಗಿ ಮಾಡಿ ನಾನು ಒಂದು ಕಲ್ತಿದ್ದೀನಿ. ದೇವ್ರ ಕೆಲಸ ಏನು ಅಂತ ಹೇಳಿದ್ರೆ ಶಿಕ್ಷಣ ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥದ್ದೇ. ನಾವು ದೇವಸ್ಥಾನಕ್ಕೆ ಹೋಗ್ತೀವೋ ಏನೋ ಗೊತ್ತಿಲ್ಲ, ಆದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡದೆ ದೇವರ ಕೆಲಸ ಅಂತ ನಿಟ್ಟಿನ ಮೇಲೆ ಅಂತ ಪುಣ್ಯದ ಕೆಲಸವನ್ನ ನೀವೆಲ್ಲರೂ ಕೂಡ ಹಿರಿಯರು ಇವತ್ತು ನನಗೆ ಕೊಟ್ಟಿದ್ದೀರಿ. ಒಬ್ಬ ಬಂಗಾರಪ್ಪರ ಮಗನಾಗಿ ಆ ಏನು ಪ್ರೀತಿ ವಿಶ್ವಾಸವನ್ನ ನಮ್ಮೆಲ್ಲ ಶಾಸಕರು ಮಿತ್ರರು ಕೂಡ ಕುಡ್ಕೊಂಡು ಏನ್ ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ.